ನಮಸ್ಕಾರ ಪ್ರಿಯ ವೀಕ್ಷಕರೇ, ಪಾಪುಲರ್ ಕನ್ನಡ ಟಿವಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಭುವನ ಅನು ಲೋಕೇಶ್. ನಮ್ಮ ಚಾನೆಲ್ನಲ್ಲಿ ಪ್ರಸಾರವಾಗುವಂತಹ ಆಧ್ಯಾತ್ಮಿಕ ಮಾಹಿತಿಗಳ ಬಗ್ಗೆ, ಆಚಾರ ವಿಚಾರಗಳ ಬಗ್ಗೆ ತಿಳ್ಕೊಳ್ಬೇಕಂದ್ರೆ ಈ ಕೂಡಲೇ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣುವಂತಹ ಬೆಲ್ ಐಕನ್ನ ಕೂಡ ಆಕ್ಟಿವೇಶನ್ ಮಾಡ್ಕೊಳ್ಳಿ. ವೀಕ್ಷಕರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಮೇ ತಿಂಗಳ ಮಾಸ ಭವಿಷ್ಯನ ತಿಳ್ಕೊಳ್ಬೇಕಾಗಿದೆ. ಮೇ ತಿಂಗಳಿನಲ್ಲಿ ದ್ವಾದಶ ರಾಶಿಗಳವರಿಗೆ ಯಾವ ಯಾವ ರಾಶಿಯವರಿಗೆ ಯಾವ ರೀತಿಯಾದಂಥ ಫಲಿತಾಂಶಗಳಿದೆ, ಆಯಾ ರಾಶಿಗಳ ಅನುಗುಣವಾಗಿ ವಿದ್ಯೆ, ಉದ್ಯೋಗ, ವ್ಯಾಪಾರ, ವ್ಯವಹಾರಗಳ ಕುರಿತಾಗಿ ಹೇಗಿರುತ್ತೆ ಅನ್ನೋದನ್ನ ತಿಳ್ಕೊಳ್ಬೇಕಾಗತ್ತೆ. ಹಾಗಾಗಿ ಕೊನೆಯ ರಾಶಿಯಾಗಿರುವಂತಹ ಮೀನ ರಾಶಿಯವರಿಗೆ ಮೇ ತಿಂಗಳ ಮಾಸ ಭವಿಷ್ಯ ಹೇಗಿದೆ ಅನ್ನೋದನ್ನ ನೋಡೋಣ. ಈ ಮೇ ಮೇ ತಿಂಗಳಿನಲ್ಲಿ ಮೀನ ರಾಶಿಯವರಿಗೆ ತಿಂಗಳು ಅನ್ನುವಂಥದ್ದು ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂತಹದ್ದು. ಆದ್ದರಿಂದ ತಿಂಗಳ ಆರಂಭದಲ್ಲಿ ನಿಮ್ಮ ಬಗ್ಗೆ ಕಾಳಜಿನ ವಹಿಸ್ಬೇಕಾಗತ್ತೆ. ನಿಮ್ಮ ವೃತ್ತಿ ಜೀವನದಲ್ಲಿ ಈ ತಿಂಗಳು ಆ ಫಲಪ್ರದಾಯಕವಾದಂತಹ ಫಲಿತಾಂಶವನ್ನ ನೀಡುವಂಥದ್ದಾಗ್ತದೆ. ಫಲಪ್ರದಾಯಕವಾದಂತಹ ಫಲಿತಾಂಶಗಳು ಅಂದ್ರೆ ನೀವು ಅನ್ಕೊಂಡಂತಹ ರೀತಿಯಾಗಿರುವಂಥದ್ದಾಗಿರ್ತದೆ. ಕೆಲಸ ಮಾಡುವಂತಹವರಿಗೆ ಆ ವೃತ್ತಿಪರರು ಮತ್ತು ಉತ್ತಮ ಕೆಲಸಕ್ಕೆ ಉತ್ತಮ ಪ್ರತಿಫಲ ಅನ್ನುವಂಥದ್ದನ್ನ ಪಡ್ಕೊಳ್ತಾರೆ. ನೀವು ಯಾರು ವೃತ್ತಿಯಲ್ಲಿ ಕೆಲಸಪರರಾಗಿರ್ತೀರಿ ಅಂಥವ್ರಿಗೆ ನಿಮ್ಮ ಪ್ರಯತ್ನ ಪಟ್ಟು ಉತ್ತಮ ಕೆಲಸವನ್ನ ಮಾಡಿದ್ರೆ ಉತ್ತಮ ಫಲಿತಾಂಶವನ್ನ ಪಡ್ಕೊಳ್ಳುವಂಥದ್ದು ಈ ತಿಂಗಳು ಕಂಡು ಬರ್ತಾ ಇರುವಂಥದ್ದು. ಇನ್ನು ವ್ಯಾಪಾರಸ್ಥರಿಗೆ ಈ ತಿಂಗಳು ಏರಿಳಿತಗಳಿಂದ ತುಂಬಿರುವಂಥದ್ದು. ತಿಂಗಳ ಆರಂಭದಲ್ಲಿ ಮಂಗಳ, ಬುಧ ಮತ್ತು ರಾಹು ಗ್ರಹಗಳ ಮೊದಲನೇ ಮನೆಯಲ್ಲಿಯೇ ಏ ಇರೋದ್ರಿಂದಾಗಿ, ಏಳನೆಯ ಮನೆಯನ್ನ ನೋಡ್ತಾ ಇರೋದ್ರಿಂದಾಗಿ ಇದು ವ್ಯಾಪಾರದ ಪೈಪೋಟಿಯನ್ನ ಏನು ಒಂದು ಆ ಪ್ರೊಫೈಲ್ನನ್ನ ನಿಮ್ಗೆ ತೊಂದರೆಗಳುಂಟು ಮಾಡ್ತದೆ. ಪೈಪೋಟಿಗಳನ್ನ ನೀಡುವಂಥದ್ದು ನಿಮ್ಮ ವ್ಯಾಪಾರದಲ್ಲಿ ಆ ನಿಮ್ಮ ಪ್ರತಿಸ್ಪರ್ಧಿಗಳನ್ನ ಇನ್ನೂ ಹೆಚ್ಚಿನದಾಗಿ ಆ ಬಲವನ್ನ ಪಡಿಸುವಂಥದ್ದು, ಈ ರೀತಿಯಾಗಿ ತೊಂದರೆಗಳು ಉಂಟಾಗ್ತದೆ. ಮತ್ತು ಕೆಲಸದಲ್ಲಿ ಆ ಈ ಒಂದು ಪರಿಣಾಮಕಾರಿಯಾಗಿರುವಂತಹ ಮಾಡುವಲ್ಲಿ ನೀವು ವಿಳಂಬರಾಗ್ತೀರಿ. ಅಂದ್ರೆ ನಿಮ್ಮ ಒಂದು ಬೆಸ್ಟನ್ನ ಕೊಡ್ಲಿಕ್ಕೆ ವ್ಯಾಪಾರಸ್ಥರಿಗೆ, ಇದು ವೃತ್ತಿ ಮಾಡ್ತಾ ಇರುವಂತವ್ರಿಗೆಲ್ಲ, ಓನ್ ಬಿಸ್ನೆಸ್ ಯಾರು ಮಾಡ್ತಾ ಇರ್ತೀರಿ, ನಿಮ್ಮ ಬೆಸ್ಟನ್ನ ಕೊಡ್ಲಿಕ್ಕೆ ನೀವು ಸ್ವಲ್ಪ ಆ ಹಿಂದೆ ಹೋಗುವಂಥದ್ದಾಗ್ತದೆ. ಆ ಹಿಂದೆ ಹೋಗುವುದು ಮುಂಬರುವಂಥ ದಿನಗಳಲ್ಲಿ ನಿಮ್ಮ ವ್ಯಾಪಾರದಲ್ಲಿ ಒಡೆತವನ್ನ ತಂದು ಕೊಡ್ತದೆ. ಈ ರೀತಿಯಾಗಿರುವಂಥದ್ದು ವಿಳಂಬವನ್ನ ಮಾಡುವಂಥದ್ದಾಗ್ತದೆ. ನೀವು ವಿದ್ಯಾರ್ಥಿಗಳಾಗಿದ್ರೆ ಆ ಇನ್ನು ಅವ್ರ ಬಗ್ಗೆ ನೋಡೋದಾದ್ರೆ ಈ ತಿಂಗಳು ಸೂಕ್ತಕ ಫಲಿತಾಂಶಗಳನ್ನ ಪಡ್ಕೊಳ್ತೀರಿ. ಮಂಗಳ ಗ್ರಹ ರಾಹು ಜೊತೆಗೆ ಇರೋದ್ರಿಂದಾಗಿ, ಮೊದಲನೇ ಮನೆ ನಿಮ್ಮದೇ ಮೀನರಾಶಿಯಲ್ಲಿ ನೆಲೆಸಿರೋದ್ರಿಂದಾಗಿ ಇದು ಒಟ್ಟಾರೆ ಆರೋಗ್ಯದ ಮೇಲೆ ನಕಾರಾತ್ಮಕವಾದಂತಹ ಪರಿಣಾಮವನ್ನ ಬೀರುವಂಥದ್ದಾಗ್ತದೆ. ಹಾಗಾಗಿ ಕಠಿಣ ಪರಿಶ್ರಮದಿಂದ ಮುಂದುವರಿಸಿದ್ರೆ ಮಾತ್ರ ನಿಮ್ಮ ಶಿಕ್ಷಣ ಕ್ಷೇತ್ರದಲ್ಲಿ ತೊಡಗಿಸಿಕೊಳ್ಳಲು ಕಾ ಒಂದು ಅವಕಾಶ ಅನ್ನೋದು ಸಿಗ್ತದೆ. ಯಾಮಾರಿ ನೀವೇನಾದ್ರೂ ಓದೋದನ್ನು ಬಿಟ್ಟು ಅಥವಾ ಸ್ವಲ್ಪ ಸೋಂಬೇರಿತನ ಆಗಿ ಆರೋಗ್ಯ ಹಾಳಾಯಿತು ಅದು ಇದು ಅಂತ ಹೇಳಿ ನೆಪ ತಕ್ಕೊಂಡ್ರೆ ಡಿಸ್ಕಂಟಿನ್ಯೂ ಆಗುತ್ತೆ ಕೆಲವ್ರದ್ದು. ಅಥವಾ ನೀವು ಓದ್ತಾ ಇರುವಂತಹ ಆ ಎಜುಕೇಷನ್ ಮಾಡ್ತಾ ಇರುವಂಥದ್ರಲ್ಲಿ ನೀವು ಮಾರ್ಕ್ಸ್ ಕಡಿಮೆ ತೆಗೆಯುವಂಥದ್ದು, ಈ ರೀತಿಯಾಗಿ ಏನಾದರೂ ಒಂದು ಆಗುವಂಥದ್ದು ಆಗ್ತದೆ. ಹಾಗಾಗಿ ಸ್ವಲ್ಪ ದೃಢ ಮನಸ್ಸಿನಿಂದ ಹತೋಟಿಯಲ್ಲಿ ಇಟ್ಕೊಂಡು ಮನಸ್ಸನ್ನು ಹೋರಾಟ ಮಾಡಿ ನೀವು ಆ ಮನೋಭಾವನವನ್ನು ಬೆಳೆಸ್ಕೊಂಡು ಶಿಕ್ಷಣ ಕ್ಷೇತ್ರದಲ್ಲಿ ಮುಂದುವರಿಬೇಕಾಗತ್ತೆ ಮೀನರಾಶಿಯಲ್ಲಿರುವಂಥವ್ರು. ಇನ್ನು ಕುಟುಂಬ ಜೀವನದ ಬಗ್ಗೆ ನೋಡೋದಾದ್ರೆ ಸ್ಥಳೀಯರಿಗೆ ಈ ತಿಂಗಳು ಮಾಧ್ಯಮಿಕವಾದಂಥ ಫಲಿತಾಂಶ. ಇಂದು ಕುಟುಂಬದ ವಾತಾವರಣವನ್ನು ನೀವು ನೋಡೋದಾದ್ರೆ ಧನಾತ್ಮಕವಾಗಿ ಇರಿಸುವ ಇರು ಇರಿಸುತ್ತದೆ ಮತ್ತು ಕುಟುಂಬದ ಸದಸ್ಯರಲ್ಲಿ ಸಾಮರಸ್ಯದ ಒಂದು ವಾತಾವರಣ ಅನ್ನೋದು ಕಾಪಾಡಿಕೊಳ್ಳಲಾಗುವಂಥದ್ದಾಗಿರ್ತದೆ ಮತ್ತು ಕುಟುಂಬದ ಸದಸ್ಯರಲ್ಲಿ ತಮ್ಮ ಅಹಂಕಾರವನ್ನ ಬದಿಗಿಡಬೇಕಾಗುತ್ತದೆ. ಇಲ್ಲ ಅಂದ್ರೆ ಸ್ವಲ್ಪ ನೀವು ಕುಟುಂಬ ಜೀವನದಲ್ಲೂ ಕೂಡ ಏರಿಳಿತಗಳನ್ನ ನೋಡ್ತಾ ಹೋಗ್ತೀರಿ. ಆ ಇನ್ನು ಪ್ರೀತಿ ಜೀವನಕ್ಕೆ ನೋಡಿದ್ರೆ ಈ ತಿಂಗಳು ಉತ್ತಮವಾಗಿರುವಂಥದ್ದು ಮತ್ತು ಇಲ್ಲಿಯೂ ಕೂಡ ಸಹ ನಿಮ್ಮ ನಡವಳಿಕೆ ಅನ್ನುವಂಥದ್ದು ಸರಿಯಾದಂತಹ ನಿಯಂತ್ರಣದಲ್ಲಿಟ್ಕೊಳ್ಳುವಂಥದ್ದು ನಿಮಗೊಂದು ಸವಾಲಾಗಿರುವಂಥದ್ದು. ಈ ತಿಂಗಳೇನೋ ಒಂಥರ ನಿಮಗೆ ಕಿರಿಕಿರಿ, ಕೋಪ, ಆವೇಶ, ಯಾಕೆಂದ್ರೆ ರಾಹು ಜೊತೆ ಮಂಗಳ ಗ್ರಹ ಇರೋದ್ರಿಂದಾಗಿ ನಿಮ್ಮಲ್ಲಿ ಒಂದು ಉದ್ವೇಗತನ, ಕೋಪ ಅನ್ನುವಂಥದ್ದು, ಆವೇಶ ಅನ್ನುವಂಥದ್ದು ಸಾಮಾನ್ಯವಾಗಿ ಬರುವಂಥದ್ದು. ಅದರಿಂದಾಗಿ ನಿಮ್ಮ ಜೊತೆಲಿರುವಂಥವ್ರಿಗೆ, ನಿಮ್ಮ ನಿಮ್ಮ ಒಂದು ಪ್ರೀತಿಸುವಂಥ ಜನರಿಗೆ ಅದು ಹರ್ಟ್ ಆಗುವಂಥದ್ದಾಗ್ತದೆ. ಹಾಗಾಗಿ ಸ್ವಲ್ಪ ನೋಡಿ ಮಾಡಿ ನೀವು ನಿಮ್ಮ ನಡವಳಿಕೆಯನ್ನ ನೀವು ಬದಲಾಯಿಸ್ಕೊಳ್ಬೇಕಾಗತ್ತೆ, ನಿಯಂತ್ರಣದಲ್ಲಿ ಇಟ್ಕೊಳ್ಬೇಕಾಗತ್ತೆ. ಆ ಇನ್ನು ಆರ್ಥಿಕ ಪರಿಸ್ಥಿತಿಯ ಬಗ್ಗೆ ನೋಡುವಂಥದ್ದಾದ್ರೆ ಈ ತಿಂಗಳು ಕಷ್ಟಕರವಾಗಿರುವಂಥ ತಿಂಗಳಾಗಿದೆ ಆರ್ಥಿಕ ಪರಿಸ್ಥಿತಿಯಲ್ಲಿ. ಇನ್ನು ಆರೋಗ್ಯದ ದೃಷ್ಟಿಕೋನದಿಂದ ಈ ತಿಂಗಳು ನೀವು ಜಾಗೃತರಾಗಿರ್ಬೇಕಾಗತ್ತೆ. ನಿಮ್ಮ ರಾಶಿಯಲ್ಲಿ ಆ ಅಧಿಪತಿಯಾದಂತಹ ಗುರು ಮೂರನೇ ಮನೆಯಲ್ಲಿರೋದ್ರಿಂದಾಗಿ ಆ ಇನ್ನು ಈ ತಿಂಗಳು ಸೋಮಾರಿತನ ಉಂಟು ಮಾಡುವಂಥದ್ದು. ಸ್ವಲ್ಪ ವ್ಯಕ್ತಿಗಳಿಗೆ ಬಹಳಷ್ಟು ಆ ಸೋಮಾರಿತನದಿಂದ ಆ ಈ ಒಂದು ಹತೋಟಿ ಹತೋಟಿಯಲ್ಲಿ ಇಟ್ಕೊಳ್ಳೋದಕ್ಕಾಗಲ್ಲ. ನಿಮ್ಮ ಹತೋಟಿಯಲ್ಲಿ ಇಟ್ಕೊಳ್ಳೋಕ್ಕಾಗ್ದಲೇ ಆರೋಗ್ಯದಿಂದ ನೀವು ಸ್ವಲ್ಪ ಸವ ಸಫರ್ ಪಡಬೇಕಾಗುತ್ತೆ. ನಿಮ್ಮ ಜೀವನದಲ್ಲಿ ಯಶಸ್ಸನ್ನ ಕಳೆದುಕೊಳ್ಬೇಕಾಗುತ್ತೆ ಈ ಒಂದು ಏನು ಸೋಮಾರಿತನದಿಂದಾಗಿ. ಹಾಗಾಗಿ ವಿವಿಧ ದೈಹಿಕ ತೊಂದರೆಗಳು ಆಗುವಂಥ ಸಾಧ್ಯತೆಗಳು ಇದೆ. ಸೋಮಾರಿತನ, ಮೈಕೈ ನೋವು, ಆಲಸ್ಯತನ, ಈ ರೀತಿಯಾದಂಥದ್ದು ನಿಮ್ಮನ್ನ ನೀವು ಮುಂಬರುವಂಥ ದಿನಗಳಲ್ಲಿ ನೀವು ಆಕ್ಟಿವ್ ಆಗಿರ್ಲಿಕ್ಕೆ ಇದು ಪ್ರಾಬ್ಲಮ್ ಮಾಡುತ್ತೆ. ಸಾಡೆ ಸಾತ್ ಅಂದ್ರೆ ಹಾಗೆ ಮನುಷ್ಯನ ಸೋಂಬೇರಿ, ನಿಧಾನಗತಿಯಲ್ಲಿ ಸಾಗುವಂಥದ್ದು, ಯಾವುದೇ ಒಂದು ಕೆಲಸವನ್ನ ಮನಸ್ಸಿಟ್ಟು ಮಾಡ್ದಲೇ ಇರುವಂಥದ್ದು ಈ ರೀತಿ ಆಗುತ್ತೆ. ಈಗ ಆಲ್ರೆಡಿ ಸ್ಟಾರ್ಟ್ ಆಗಿರೋದ್ರಿಂದಾಗಿ ಸಾಡೆ ಸಾತು ಮೀನರಾಶಿಯವ್ರಿಗೂ ಕೂಡ ಸ್ವಲ್ಪ ನೀವು ಆಕ್ಟಿವ್ ಆಗಿರ್ಬೇಕಾಗುತ್ತೆ. ನಿಮ್ಗೆ ಏನೇ ಒಂದು ಮನಸ್ಸಿನಲ್ಲಿ ಆ ಬೇಡ ಬಿಡು ಮಾಡೋದು ಅಂತ ಅಂತ ಅನಿಸ್ತಾ ಇದ್ರು ಕೂಡ, ನಿಮ್ಮ ತಲೆಗೆ ಬಂದರೂ ಕೂಡ ನೀವು ಅದನ್ನ ದಾಟಿ ಕೂಡ ನೀವು ಹೋಗಿ ಮುಂದೆ ಮಾಡಬೇಕಾಗತ್ತೆ ಕೆಲಸಗಳನ್ನ. ಆ ಸೋಂಬೇರಿತನವನ್ನ ಬಿಟ್ಟು ಆಕ್ಟಿವ್ ಆಗಿದ್ದಾಗ ಮಾತ್ರ ನಿಮಗೆ ಶನಿ ಮಹಾತ್ಮ, ಶನಿ ಪರಮಾತ್ಮ ನಿಮಗೆ ಒಳ್ಳೆಯ ಫಲಿತಾಂಶಗಳನ್ನ ನೀಡಲಿಕ್ಕೆ ಸಾಧ್ಯ ಆಗುವಂಥದ್ದು. ಈ ರೀತಿಯಾಗಿರುವಂತಹದ್ದು. ಆ ಇನ್ನು ಪರಿಹಾರ, ಉತ್ತಮ ಗುಣಮಟ್ಟದ ಹಳದಿ ಹಳದಿ ಹಾಗೂ ನೀಲಮಣಿಯನ್ನು ಧರಿಸುವುದರಿಂದಾಗಿ ಮತ್ತು ಅದನ್ನು ಚಿನ್ನದ ಉಂಗುರದ ಮೇಲೆ ಉತ್ತಮ ರೀತಿಯಲ್ಲಿ ಕೆತ್ತಿಸಿ ಶುಕ್ಲ ಪಕ್ಷದ ಗುರುವಾರದ ದಿನದಂದು ಇದನ್ನು ತೊಡೋದ್ರಿಂದಾಗಿ ನಿಮ್ಮ ಬೆರಳಿಗೆ ಈಗ ಮುಂಬರುವಂಥ ದಿನಗಳಲ್ಲಾಗುವಂಥ ಸ್ವಲ್ಪ ಪ್ರಾಬ್ಲಮ್ಸ್ಗಳನ್ನ ಅವಾಯ್ಡ್ ಮಾಡ್ಬೋದು. ಮೀನರಾಶಿಯವರ ಈ ಒಂದು ಮೇ ತಿಂಗಳ ಮಾಸ ಭವಿಷ್ಯ ಹೀಗಿತ್ತು. ನೀವು ಕೂಡ ನಿಮ್ಮ ರಾಶಿದು ತಿಳ್ಕೊಂಡು ನಮ್ಮ ಚಾನಲ್ನಲ್ಲಿ ಪ್ರಸಾರವಾಗುವಂಥ ಮಾಸ ಭವಿಷ್ಯನ ನಿಮ್ಮ ರಾಶಿಗಳ ಅನುಗುಣವಾಗಿ ತಿಳ್ಕೊಳ್ಳೋದು ತಿಳಿಸ್ತಾ ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.